ವಿದ್ಯಾರ್ಥಿಗಳೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದ ಶಿಕ್ಷಕಿ ಸಂಧ್ಯಾ ರಾಯ್ಕರ್ರ ವರ್ಗಾವಣೆಯನ್ನ ಖಂಡಿಸಿ ಗ್ರಾಮಸ್ಥರು ಮತ್ತು ಎಸ್ಡಿಎಂಸಿಯವರು ಶಾಲೆಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ ಘಟನೆ ಕುಮಟಾ ಉಪ್ಪಿನಪಟ್ಟಣದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕಿ ಸಂಧ್ಯಾ ರಾಯ್ಕರ್ ವರ್ಗಾವಣೆ ವಿಚಾರ ತಿಳಿಯುತ್ತಿದ್ದಂತೆ ಶಾಲಾ ವಿದ್ಯಾರ್ಥಿಗಳಲ್ಲಿ ಮತ್ತು ಗ್ರಾಮಸ್ಥರಲ್ಲಿ ಇನ್ನಿಲ್ಲದ ಬೇಸರ ಮೂಡಿತು. ಹೀಗಾಗಿ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಎಸ್ಡಿಎಂಸಿಯವರು ಶುಕ್ರವಾರ ನೂರಾರು ಸಂಖ್ಯೆಯಲ್ಲಿ ಶಾಲಾ ಆವರಣಕ್ಕೆ ಜಮಾಯಿಸಿ ಶಾಲೆಗೆ ಬೀಗ ಜಡಿದು ಪ್ರತಿಭಟನೆಗಿಳಿದ್ರು. ವಿದ್ಯಾರ್ಥಿಗಳು ಸಹ ತರಗತಿ ಬಹಿಷ್ಕರಿಸಿ ಶಿಕ್ಷಕಿ ಸಂಧ್ಯಾ ಪರ ಘೋಷಣೆ ಕೂಗಿದ್ರು. ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭವಾದ ಹೋರಾಟ 12 ಗಂಟೆಯ ತನಕ ನಡೆಯಿತು. ಬೇಕೇ ಬೇಕು, ಸಂಧ್ಯಾ ಅಕ್ಕೋರು ಬೇಕು ಎಂದು ವಿದ್ಯಾರ್ಥಿಗಳು ರಂಗಮಂದಿರದಲ್ಲಿ ಕುಳಿತು ಪ್ರತಿಭಟಿಸಿದ್ರೆ ಇನ್ನೂ ಅನೇಕ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಕಣ್ಣೀರಿಟ್ಟು ಭಾವುಕರಾದರು. ಅಳಕೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಪ್ಪಿನಪಟ್ಟಣ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 20 ವರ್ಷಗಳಿಂದ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಸಂಧ್ಯಾ ರಾಯ್ಕರನ್ನ ಹೆಚ್ಚುವರಿ ಶಿಕ್ಷಕಿ ಎಂದು ಪರಿಗಣಿಸಿ ಶಿಕ್ಷಣ ಇಲಾಖೆ ಅವರನ್ನ ಭಟ್ಕಳ ತಾಲೂಕಿಗೆ ವರ್ಗಾವಣೆ ಮಾಡಿತ್ತು. ಆದರೆ ಈ ಶಾಲೆಯಲ್ಲಿ 88 ವಿದ್ಯಾರ್ಥಿಗಳಿದ್ದು ಸಂಧ್ಯಾರನ್ನ ವರ್ಗಾಯಿಸಿದ್ರೆ ಮೂವರು ಶಿಕ್ಷಕರೇ 1ರಿಂದ 7ನೇ ತರಗತಿಯವರೆಗೆ ಪಾಠ ಮಾಡೋದು ಕಷ್ಟ ಸಾಧ್ಯ. ಈಗಾಗಲೇ ಕಡಿಮೆ ಶಿಕ್ಷಕರಿರುವ ಶಾಲೆಯಲ್ಲಿ ಹೆಚ್ಚುವರಿ ನೆಪದಲ್ಲಿ ಇರುವ ಶಿಕ್ಷಕರನ್ನ ವರ್ಗಾಯಿಸಿದ್ರೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ತೊಂದರೆಯಾಗುತ್ತದೆ. ಇಡೀ ಊರಿಗೆ ಅವರು ಅಚ್ಚುಮೆಚ್ಚಿನ ಶಿಕ್ಷಕಿಯ ಜೊತೆಗೆ ಮಕ್ಕಳ ಪ್ರೀತಿ ವಿಶ್ವಾಸ ಗಳಿಸಿದ ಶಿಕ್ಷಕಿಯಾಗಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು, ಪಾಲಕರು, ಎಸ್ಡಿಎಂಸಿಯವರು ಈ ವರ್ಗಾವಣೆಯನ್ನ ತಡೆಯುವಂತೆ ಆಗ್ರಹಿಸಿ ಶಾಲೆಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ್ರು. ಮಕ್ಕಳ ಹಿತದೃಷ್ಟಿಯಿಂದ ಅವರನ್ನ ಪುನಃ ಇದೇ ಶಾಲೆಗೆ ನೇಮಕ ಮಾಡುವವರೆಗೂ ಶಾಲೆಯ ಬೀಗ ತೆರೆಯೋದಿಲ್ಲ ಎಂದು ಪಟ್ಟು ಹಿಡಿದ್ರು. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್ ಅವರಿಗೆ ಮನವಿ ಸಲ್ಲಿಸಿದ್ರೂ ಅವರು ಸ್ಪಂದಿಸಿಲ್ಲ. ಹಾಗಾಗಿ ಮಕ್ಕಳನ್ನ ಶಾಲೆಯಿಂದ ಹೊರಹಾಕಿ ಬಿಸಿಯೂಟ ನೀಡದೆ ಪ್ರತಿಭಟಿಸಬೇಕಾಯಿತು ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯ ಗಜಾನನ್ ಪೈ ಆಗಮಿಸಿ, ಇಂತಹ ಶಿಕ್ಷಕರು ನಮ್ಮ ಶಾಲೆಗೆ ಅವಶ್ಯಕತೆ ಇದೆ, ಶಾಸಕರ ಬಳಿ ಚರ್ಚಿಸಿ ಪುನಃ ಇದೇ ಶಾಲೆಗೆ ವಾಪಸ್ ಕರೆತರಲು ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು.
ಈ ಒಂದು ಕೌನ್ಸಿಲಿಂಗ್, ಶಿಕ್ಷಕರ ಒಂದು ಕೌನ್ಸಿಲಿಂಗ್ ಏನು ಪ್ರಕ್ರಿಯೆ ನಡೀತಾ ಉಂಟು, ಈ ಪ್ರಕ್ರಿಯೆಯಲ್ಲಿ ಈ ಒಂದು ನಿನ್ನೆ ತಾನೇ 22 ಜನರಿಗೆ ಈಗ ಬೇರೆ ಕಡೆ ಅಂದರೆ ಭಟ್ಕಳ ಕ್ಷೇತ್ರಕ್ಕೆ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ ನಮ್ಮಲ್ಲಿ ಇರುವಂಥ ಟೀಚರ್. ಇಲ್ಲಿ ಗುಡ್ಡಗಾಡು ಪ್ರದೇಶ, ಇಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಏನಾಗ್ತದೆ ಕೇಳಿದ್ರೆ ಮಕ್ಕಳ ಸಂಖ್ಯೆ ಕಡಿಮೆ ಇದ್ರೂ ಕಲಿಸೋದಷ್ಟೇ ಆಗ್ತದೆ ಶಿಕ್ಷಕರಿಗೆ ಪಾಠ ಕಲಿಸಲಿಕ್ಕೆ. ಈ ಪಾಠ ಕಲಿಸೋದ್ರಲ್ಲಿ 2 ಜನ 3 ಜನ ಶಿಕ್ಷಕರಿಗಿದ್ರೆ ಬಹಳ ತೊಂದರೆ ಆಗ್ತದೆ. ಹಾಗೆ ಇವತ್ತು ಉಪ್ಪಿನಪಟ್ಟಣ ಶಾಲೆಯಲ್ಲಿ ಇವತ್ತಿನ ಊರಿನ ಎಲ್ಲ ಸಾರ್ವಜನಿಕರು ಹಾಗೂ ಇಲ್ಲಿಯ ಮಕ್ಕಳ ಪಾಲಕರು ಹಾಗೂ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಈ ಶಾಲೆಯಲ್ಲಿ ಎಲ್ಲರೂ ಉತ್ತಮ ಶಿಕ್ಷಕರಿದ್ದಾರೆ. ಅದರಲ್ಲೂ ಬಹಳ ವರ್ಷಗಳಿಂದ ಸಂಧ್ಯಾ ರಾಯ್ಕರ್ ಅನ್ನುವಂಥ ಶಿಕ್ಷಕರು ಈ ಶಾಲೆಯಲ್ಲಿ ಕಲಿಸ್ತಾ ಇದ್ರು. ಕಳೆದ ಬಾರಿನೂ ಸಹಿತ ಅವರಿಗೆ ಕೌನ್ಸಿಲಿಂಗ್ ಹೆಸರು ಬಂದಿತ್ತು. ಈ ಎಲ್ಲ ಈ ಸಾರ್ವಜನಿಕರ ಒಟ್ಟಿಗೆ ಸೇರಿ ಮಾನ್ಯ ಶಾಸಕರ ಹತ್ರ ಕೇಳಿದಾಗ ಅವರು ಆ ಕೌನ್ಸಿಲಿಂಗನ್ನು ಉಸ್ತುವಾರಿ ಸಚಿವರ ಹತ್ರ ಈ ಒಂದು ಬೇಡಿಕೆ ಇಟ್ಟಾಗ ಕೌನ್ಸಿಲಿಂಗ್ ಅಷ್ಟಕ್ಕೆ ಬಂದಾಗಿತ್ತು ಅದು. ಹಾಗಾಗಿ ಇವತ್ತು ಏನಾಗಿದೆ, ಆಕಸ್ಮಿಕವಾಗಿ ಎರಡೇ ದಿನಗಳಲ್ಲಿ ಪ್ರಕ್ರಿಯೆ ನಡೆದು ಇವತ್ತು ಭಟ್ಕಳಕ್ಕೆ ಇರುವಂತ ಎಲ್ಲ ಉತ್ತರ ಕನ್ನಡದಲ್ಲಿರುವಂತ 4-5 ತಾಲೂಕುಗಳಿಂದ ಏನು ಶಿಕ್ಷಕರಿದ್ದಾರೆ, ಎಲ್ಲ ಟೀಚರ್ನ ಒಯ್ದು ಆ ಕಡೆ ಹಾಕಿದ್ದಾರೆ. ಇದು ಮತ್ತೆ ಬಹಳ ಅನ್ಯಾಯ. ಯಾಕಂತ ಹೇಳಿದ್ರೆ 2021ರಲ್ಲಿ ಏನು ಮಕ್ಕಳ ಸಂಖ್ಯೆ ಇತ್ತು, ಆ ಮಕ್ಕಳ ಸಂಖ್ಯೆಯ ಅನುಗುಣವಾಗಿ ಇವತ್ತಿನ ಈ ಟೀಚರ್ನ ಕೊಡ್ತಾ ಇದ್ದಾರೆ. ಆದ್ರೆ 2023ರಲ್ಲಿ ಏನಿತ್ತು, ಇವತ್ತು 88 ಜನ ಮಕ್ಕಳಿದ್ದಾರೆ. ಈ 88 ಜನ ಮಕ್ಕಳಲ್ಲಿ ಅವರು 4 ಜನ ಟೀಚರ್ ಕೊಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ಒಂದು 60 ಜನ ಮಕ್ಕಳಿಗೆ 2 ಶಿಕ್ಷಕರು, ಅಂದ್ರೆ 61 ಆದ್ರೆ 3 ಶಿಕ್ಷಕರು ಬರ್ತಾರೆ, ಒಂದು ಹೆಡ್ ಮಾಸ್ಟರ್ ಬರ್ತಾರೆ. ಕಳೆದ ಒಂದು 7-8 ವರ್ಷಗಳಿಂದ ಈ ಶಾಲೆಯಲ್ಲಿ ಹೆಡ್ ಮಾಸ್ಟರೇ ಇಲ್ಲ. ಹೆಡ್ ಮಾಸ್ಟರ್ ಬಗ್ಗೆ ಕೇಳಿದ್ರೆ ನಿಮಗೆ ಪ್ರಮೋಷನ್ ಆದಾಗ ಕೊಡ್ತೇವೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಇಲ್ಲಿ ಸಾರ್ವಜನಿಕರಲ್ಲಿ ಸೇರಿ ಏನ್ ಮಾಡ್ತಾ ಇದ್ದಾರೆ ಕೇಳಿದ್ರೆ, ಇವತ್ತು ಶಾಲೆಗೆ ಬೀಗ ಹಾಕೋದರ ಮೂಲಕ ಪ್ರತಿಭಟನೆ ಮಾಡ್ತಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ನಮ್ಮ ಇಲ್ಲಿ SDMC ಸದಸ್ಯರೆಲ್ಲ ಸೇರಿ BA ಅವರಿಗೆ, ಅಲ್ಲಿ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೆ ಅವರು ಏನು ಮನವಿಯನ್ನು ಸಲ್ಲಿಸಿದರು. ಆ ಮನವಿಯನ್ನು ನೀಡಿದ್ರು ಸಹಿತ ತಮ್ಮ ಈ ಒಂದು ಕರೆಗೆ ಏನು ಒಬ್ಬರು ಸ್ಪಂದನೆ ಮಾಡಲಿಲ್ಲ ಅಂತ ಹೇಳಿ ಇವರು ಇವತ್ತೊಂದು ಆ ಒಂದು ಬೇಸರವನ್ನು ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಬಿ ಅವರು ಏನು ಹೇಳಿದ್ದಾರೆ ಕೇಳಿದ್ರೆ, ಅವರು ಈ ಒಂದು ಫೋನ್ ಮೂಲಕ ಮಾತಾಡಿದಾಗ ಅವರು ಇದು ಸರ್ಕಾರದ ಸಹಜ ಪ್ರಕ್ರಿಯೆ, ನನ್ನಿಂದ ಕೈಯಲ್ಲಿ ಏನು ಆಗ್ತಾ ಇಲ್ಲ, ನಿಮಗೆ ಸಹಾಯ ಮಾಡಲಿಕ್ಕೆ ನನ್ನಿಂದ ಏನಾಗಬೇಕು ಅದನ್ನೆಲ್ಲ ತಾನು ಮಾಡ್ತೇನೆ. ಹಾಗಾಗಿ ಸಂಧ್ಯಾ ರಾಯ್ಕರ್ ಹತ್ರ ಅವರು ಮಾತಾಡಿದಾರಂತೆ. ಎಲ್ಲ ಏನು ಇವತ್ತು ನಾವು ಈ ಶಿಕ್ಷಕರನ್ನು ಬಿಡದಿದ್ರೆ ಅವರಿಗೆ ನಾಳೆ ತೊಂದರೆ ಆಗ್ತದೆ. ಅವ್ರಿಗೆ ತೊಂದರೆ ಆಗ್ತದೆ ಅಂದರೆ ಮುಂದಿನ ಮತ್ತು ಕೌನ್ಸಿಲಿಂಗಿಗೆ ಏನು ಹೆಚ್ಚುವರಿ ಕೌನ್ಸಿಲಿಂಗ್ ಮಾಡ್ತಾರೆ, ಹಾಗಾಗಿ ಅವ್ರಿಗೆ ತೊಂದರೆ ಆಗ್ತದೆ. ದಯಮಾಡಿ ಇಲ್ಲಿ ಪಾಲಕರಿಗೆ ಒಂದು ಕೇಳ್ಕೊಳ್ಳೋದಷ್ಟೇ, ಮಕ್ಕಳ ಶಿಕ್ಷಣ ಹಾಳಾಗೋದು ಬೇಡ. ಮಕ್ಕಳು ಸಹಿತ ತೀರ್ತಾ ಇದ್ದಾರೆ, ಸಂಧ್ಯಾ ಅಕ್ಕೋರು ತಮ್ಮ ಮನೆಗಳಿಗೆ ಅವರು ಹೊರಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವರು ಸಹಿತ ತಮಗೆಲ್ಲ ಕಾಣಬಹುದು. ಅಂದರೆ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಯಾವ ರೀತಿಯಾದಂಥ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಇದರಲ್ಲೇ ಗೊತ್ತಾಗ್ತದೆ ಮಕ್ಕಳಲ್ಲಿ. ಹಾಗಾಗಿ ನಾವು ಹೇಳೋದಿಷ್ಟೇ, ಆದಷ್ಟು ಬೇಗನೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಶಾಸಕರು ಎಲ್ಲ ಪ್ರಯತ್ನ ಮಾಡಿ ಆ ಶಿಕ್ಷಕರನ್ನು ಇಲ್ಲೇ ಉಳಿಸುವಂಥ ಪ್ರಯತ್ನ ಮಾಡಬೇಕು. ಅದಕ್ಕೆ ಏನು ನಮ್ಮಿಂದ ಸಹಾಯ ಸಹಕಾರ ಆಗಬೇಕು, ನಾವು ಸಹಿತ ಸಿದ್ಧರಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಪ್ರತಿಭಟನೆಯಲ್ಲಿ ಊರಿನ ಪ್ರಮುಖರಾದ ಹರಿಶ್ಚಂದ್ರಗೌಡ, ನಯನಗೌಡ, ಶ್ರೀಧರ್ ಗೌಡ, ಮಾರುಮುಕ್ರಿ, ಶಶಿಕಲಾ ಅಂಬಿಗ, ಅನಂತ್ ಶಾನ್ಬಾಗ್ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೂ ಇದ್ದರು. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್ ಪ್ರತಿಕ್ರಿಯೆ ನೀಡಿ, ಈ ವರ್ಷದ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರನ್ನ ನೇಮಕ ಮಾಡಲಾಗುವುದು. ಮಕ್ಕಳ ಶಿಕ್ಷಣಕ್ಕೆ ಯಾವುದೇ ಕೊರತೆಯಾಗದ ಹಾಗೆ ಅತಿಥಿ ಶಿಕ್ಷಕರನ್ನ ನೇಮಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಬಡವರಿಗೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಮೊಹಸಿನ್ ಎ ಆಜಂ ಸಂಸ್ಥೆಯ ವತಿಯಿಂದ ನೋಟ್ಬುಕ್ ಹಾಗೂ ಪೆನ್ ವಿತರಣೆಯ ಕಾರ್ಯಕ್ರಮ ಮಾಡುತ್ತಿರುವುದು ಇದೊಂದು ಒಳ್ಳೆಯ ಕಾರ್ಯ ಎಂದು ಸಿಪಿಐ ಸಿದ್ದಪ್ಪ ಸಿಮಾನಿ ಹೇಳಿದ್ದಾರೆ. ಮುಂಡಗೋಡ್ ಪಟ್ಟಣದ ದಸ್ತಗಿರಿ ಪ್ರೌಢಶಾಲೆಯಲ್ಲಿ ಮೊಹಸಿನ್ ಎ ಆಜಂ ಸಂಸ್ಥೆಯ ವತಿಯಿಂದ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಎಷ್ಟೋ ಜನ ಶ್ರೀಮಂತರೂ ಇದ್ದಾರೆ, ಅವರಲ್ಲಿ ಹಣ ಒಡವೆಗಳು ಇದ್ರೂ ಬಡವರಿಗೆ ಅಥವಾ ಬಡ ವಿದ್ಯಾರ್ಥಿಗಳಿಗೆ ದಾನ ಧರ್ಮ ಮಾಡಲು ಹೋಗೋದಿಲ್ಲ. ಅದೇ ದುಡ್ಡನ್ನ ಆಸ್ಪತ್ರೆಯ ಚಿಕಿತ್ಸೆಗೆ ಬೇಕಾದ್ರೆ ಹಾಕ್ತಾರೆ. ಬಡವರಿಗೆ, ಬಡ ವಿದ್ಯಾರ್ಥಿಗಳಿಗೆ ಅದೇ ದುಡ್ಡನ್ನ ಸ್ವಲ್ಪ ಮಟ್ಟಿಗೆ ಆದರೂ ದಾನ ಧರ್ಮ ಮಾಡಿದ್ರೆ ಅವರು ಆಸ್ಪತ್ರೆ ಹೋಗುವ ಅವಶ್ಯಕತೆ ಇರುತ್ತಿರಲಿಲ್ಲ ಎಂದರು.
ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರು ಅಭಿವೃದ್ಧಿಯಾಗಿ ಮೇಲ ಹಂತದಲ್ಲಿ ಬಂದು ಒಂದು ಉನ್ನತ ವ್ಯಾಸಂಗಕ್ಕಾಗಿ ಹೋಗ್ತಾರೋ. ಮತ್ತೆ ನೀವು ಇದರ ಸದುಪಯೋಗ ಪಡಿಸ್ಕೊಳ್ಬೇಕು. ನೋಟ್ಬುಕ್ ವಿತರಣೆ ಯಾಕೆ ನಿಮಗೆ ಕೊಟ್ಟಿದ್ದಾರೆ ಅಂತಂದ್ರೆ, ನೀವು ಒಳ್ಳೆ ವಿದ್ಯಾವಂತರಾಗ್ರಿ, ಶಿಕ್ಷಣ ವಂಚಿತರಾಗಬೇಡ್ರಿ, ಎಲ್ಲರೂ ಶಾಲೆಗೆ ಬರಬೇಕು, ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಸಮಾಜದೊಳಗೆ ನೀವು ಮಾದರಿಯಾಗಿ ಮಾದರಿ ವ್ಯಕ್ತಿಗಳಾಗಿ ಗುರುತಿಸಿಕೊಳ್ಬೇಕು. ಯಾರು ಶಾಲೆ ಬಿಡಕ್ ಹೋಗ್ಬೇಡ್ರಿ. ಗಟ್ಟಿಯಾಗಿ ಧೈರ್ಯದಿಂದ ಎಲ್ಲರೂ ಶಿಕ್ಷಣವನ್ನು ಪಡೆಯಿರಿ. ಮತ್ತು ನಿಮ್ಮ ತಂದೆ ತಾಯಿಗಳಿಗಾಗ್ಲಿ ಅಥವಾ ನಿಮ್ಮ ಹಿರಿಯರಿಗಾಗ್ಲಿ ನಿಮ್ಮ ಸಮಾಜಕ್ಕಾಗ್ಲಿ ಒಂದು ಗೌರವ ಕೊಟ್ಟು ನೀವು ಶಿಕ್ಷಣದಿಂದ ಒಂದು ಉದ್ಯೋಗ ಪಡೆದ್ರೆ ಅದಕ್ಕಿಂತಲೂ ಹೆಮ್ಮೆ ವಿಷಯ ಬೇರೆ ಯಾವುದೂ ಇಲ್ಲ. ಅದಕ್ಕೆ ಈ ಒಂದು ಹಂತದೊಳಗೆ ಅರ್ಧಕ್ಕೆ ನೀವು ಶಾಲೆ ಬಿಡೋದನ್ನು ಮಾಡಕ್ ಹೋಗ್ಬೇಡ್ರಿ. ಸಮಸ್ಯೆಗಳು ಎಲ್ಲರಿಗೂ ಇದ್ದೇ ಇರ್ತವೆ. ಪ್ರತಿಯೊಂದು ಕುಟುಂಬದೊಳಗೆ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೊಂದು ಸಮಸ್ಯೆ ಇದ್ದೇ ಇರ್ತದೆ. ಅದನ್ನು ಮೆಟ್ಟಿ ನಿಂತು ಆ ಛಲದಿಂದ ನೀವು ಶಿಕ್ಷಣವನ್ನು ಪಡೆದು ಮುಂದೆ ವಿದ್ಯಾವಂತರಾಗಿ ನಿಮ್ಮೊಂದು ಹಿರಿಯರಿಗಾಗ್ಲಿ ಅಥವಾ ನಿಮ್ಮ ಗುರುಗಳಿಗಾಗ್ಲಿ ಅಥವಾ ನಿಮ್ಮ ತಂದೆ ತಾಯಿಗಳಿಗೆ ಒಂದು ಗೌರವ ಕೊಟ್ಟು ನೀವು ಬೆಳೆದು ನಿಂತರ ಅಂತಂದ್ರೆ ಸಮಾಜದೊಳಗೆ ನೀವು ಒಬ್ಬರು ಮಾದರಿ ವ್ಯಕ್ತಿಯಾಗಿ ರೂಪಿಸ್ಲಿಕ್ಕೆ ಒಂದು ಸಾಧ್ಯ ಆಗ್ತೈತೆ ಅಂತ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಮೊಹಮ್ಮದ್ ರಫೀಕ್ ಮೀರಾ ನಾಯಕ್ ಮಾತನಾಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ಮುಸ್ತಾಕ್ ಅಹ್ಮದ್ ನರ್ತಿ ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಹೂವಿನ ಗಿಡಗಳಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಣ ಸಹಯೋಜಕ ಪಾಂಡುರಂಗ ಟಿಕ್ಕೋಜಿ, ಸಲೀಂ ನಂದಿಕಟ್ಟಿ, ಬಶೀರ್ ಅಹ್ಮದ್ ಪೋಕಾಕಿ, ಮಹಮ್ಮದ್ ಗೌಸ್ ಅತ್ತರ್, ಮಹಮ್ಮದ್ ಶರೀಫ್ ಲಡ್ಡುಪೀರ್, ಸೈಯದ್ ದಾದಾಪೀರ್ ಪೋಕಾಕಿ, ಮಕ್ಬುಲ್ ಮುರ್ಚೋಣಿ, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಸೇರಿದಂತೆ ಶಿಕ್ಷಕರು ಉಪಸ್ಥಿತರಿದ್ದರು. ಗೋಕರ್ಣ ಬಂಕಿಕೊಡ್ಲದ ರೂರಲ್ ಎಜುಕೇಷನ್ ಸೊಸೈಟಿಯ ಆನಂದಾಶ್ರಮ ಪ್ರೌಢಶಾಲೆಯಲ್ಲಿ 9ನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಯಿತು. ಯೋಗ ಶಿಕ್ಷಕ ನಾಗೇಂದ್ರ ಭಟ್ ಪ್ರಾರ್ಥನೆಯೊಂದಿಗೆ ಯೋಗಾಭ್ಯಾಸ ಆರಂಭಿಸಿದ್ರು. ಯೋಗಿಕ ಉಸಿರಾಟ, ನಿಂತು ಮಾಡುವ ಆಸನಗಳು, ಕುಳಿತು ಮಾಡುವ ಆಸನಗಳು, ಅನುಲೋಮ ವಿಲೋಮ ಪ್ರಾಣಾಯಾಮ, ನಾಡಿಶೋಧನಾ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮಗಳನ್ನ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕವಾಗಿ ತಾತ್ವಿಕವಾಗಿ ಮನಮುಟ್ಟುವಂತೆ ವಿವರಿಸಿದ್ರು. ಪ್ರಾರಂಭದಲ್ಲಿ ದೈಹಿಕ ಶಿಕ್ಷಕ ದಯಾನಂದ ಗೌಡ ಸ್ವಾಗತಿಸಿದ್ರು. ಮುಖ್ಯಾಧ್ಯಾಪಕರಾದ ಗಂಗಾಧರ್ ಭಟ್ ವಂದಿಸಿ ಯೋಗ ಗುರುಗಳಿಗೆ ಕಿರುಕಾಣಿಕೆ ನೀಡಿದ್ರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಜರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.